1, 2, 3, 4.
ನಮಸ್ಕಾರ ವೀಕ್ಷಕರೇ, Kannada G Channel ಸ್ವಾಗತ. ನಾನು ನಿಮ್ಮ guruprasad r hegde. ಇವತ್ತು ನಾವು ತಿಂಗಳಿಗೆ ಸ್ವಲ್ಪ ಅಂಶವನ್ನು ಉಳಿಸಿದರೂ ಕೂಡ ಲಾಂಗ್ ಟರ್ಮ್ನಲ್ಲಿ ನಾವು ಅತಿ ಹೆಚ್ಚಿನ ಗಳಿಕೆಯನ್ನು ಗಳಿಸಬಹುದು ಅಂತ ಹೇಳುವ ಉದ್ದೇಶದಲ್ಲಿ ಈ ಸಂಚಿಕೆಯನ್ನು ಮಾಡಿದ್ದೇನೆ. ಏನಂತ ಹೇಳಿದರೆ, ಈಗ ಹೆಚ್ಚಿನವರಿಗೆ ದೊಡ್ಡ ಮೊತ್ತದ ಉಳಿಕೆ ಮಾಡಲಿಕ್ಕೆ ಅಸಾಧ್ಯ. ಆವಾಗ ತಿಂಗಳಿಗೆ ನಿಮಗೆ ಒಂದು 2000 ಉಳಿಕೆ ಮಾಡ್ತೀರಿ ಅಥವಾ 3000 ಉಳಿಕೆ ಮಾಡ್ತೀರಿ ಅಂತ ಹೇಳುವುದನ್ನು ಕೆಲವರು ಏನು ಮಾಡ್ತಾರೆ, ಅದನ್ನು ಯಾವುದಾದ್ರೂ ಗೋಲ್ಡ್ ಸ್ಕೀಮ್ನಲ್ಲಿ ಅಥವಾ ಯಾವುದಾದ್ರೂ ಬೇರೆ ಒಂದು RDಯಲ್ಲೆಲ್ಲ ಅದನ್ನು ಹಾಕ್ತಾ ಬರ್ತಾರೆ. ಆಮೇಲೆ ಕೆಲವು ಸಂದರ್ಭಗಳಲ್ಲಿ ಅವರಿಗೆ ಅದನ್ನು ತೆಗಿಲೇಬೇಕಾಗ್ತದೆ. ಆವಾಗ ಅದನ್ನು ತೆಗೆದು ಮುಂದಿನ ದಿನಗಳಲ್ಲಿ ಅವರ ಸೇವಿಂಗ್ಸ್ ಅಂತ ಹೇಳುವುದಕ್ಕೆ ಅರ್ಥವೇ ಇರುವುದಿಲ್ಲ. ಅದನ್ನು ನೀವು ಆ ರೀತಿ ಮಾಡದೆ ಅದನ್ನು ಯಾವುದಾದ್ರೂ ಪ್ರತಿ ತಿಂಗಳು ನಿಮಗೊಂದು 2000 ಕಟ್ಟಲಿಕ್ಕೆ ಆಗ್ತದೆ ಅಂತ ಆದರೆ ಅದನ್ನು ಯಾವುದಾದ್ರೂ ಮ್ಯೂಚುವಲ್ ಫಂಡ್ಗಳಲ್ಲಿ, ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಥವಾ ಈಕ್ವಿಟಿ ಫಂಡ್ಗಳಲ್ಲಿ ನೀವು ಅದನ್ನು ತೊಡಗಿಸಿದಾಗ ಅದನ್ನು ಅವರು ಶೇರ್ಸ್ನಲ್ಲಿ ಇನ್ವೆಸ್ಟ್ ಮಾಡಿ, ಒಳ್ಳೆ ಶೇರ್ಸ್ಗಳಿಗೆ ಇನ್ವೆಸ್ಟ್ ಮಾಡಿ ಅದರಿಂದ ಹೈ ರಿಟರ್ನ್ಸನ್ನು ಅಟ್ಲೀಸ್ಟ್ ಈಗ 14% ಬಂದರೂ ಕೂಡ ಅದು ಹೈ ರಿಟರ್ನ್ಸ್ ಅಂತ ಹೇಳೋದು ಇಂದಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯ. ಯಾಕಂತ ಹೇಳಿದರೆ ನಾವು ಫಿಕ್ಸೆಡ್ ಡೆಪಾಸಿಟ್ನಲ್ಲಿ ಕೇವಲ ಹೆಚ್ಚಂದರೆ 7ರಿಂದ 7.5% ಪಡಿಬೋದು. ಅದಕ್ಕೆ ಈ ಮ್ಯೂಚುವಲ್ ಫಂಡ್ಗಳಲ್ಲಿ ನೀವು ಪ್ರತಿ ತಿಂಗಳು ಸಿಸ್ಟಮ್ಯಾಟಿಕ್ ಆಗಿ ಇನ್ವೆಸ್ಟ್ ಮಾಡ್ತಾ ಬಂದರೆ ಇಲ್ಲಿ ಮುಖ್ಯವಾಗಿ ಟೈಮ್ ಮ್ಯಾನೇಜ್ಮೆಂಟ್ ಅಂತ ಹೇಳುವಂಥದ್ದು ಮನಿಯಾಗಿ ಕನ್ವರ್ಟ್ ಆಗ್ತದೆ. ಅಂದರೆ ನೀವು ಲಾಂಗ್ ಡ್ಯೂರೇಷನ್ ಅನ್ನು ಚೂಸ್ ಮಾಡಿದಾಗ ಆ ನೀವು ಚೂಸ್ ಮಾಡಿದಂಥ ಟೈಮೇ ನಿಮಗೆ ಮನಿಯಾಗಿ ಕನ್ವರ್ಟ್ ಆಗ್ತದೆ. ಆವಾಗ ಹೈ ರಿಟರ್ನ್ಸ್ ಅನ್ನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಈಗ ಒಂದು ಸಣ್ಣ ಮೊತ್ತದ ಹೂಡಿಕೆ ಅದು ಒಂದು 20 ವರ್ಷ ಅಥವಾ 30 ವರ್ಷಗಳಲ್ಲಿ ಅತೀ ಉತ್ತಮ ಒಂದು ರಿಟರ್ನ್ಸ್ ಅನ್ನು ನಿಮಗೆ ಕೊಡ್ತಾ ಇದೆ ಅಂತ ಹೇಳಿದ್ರೆ ನೀವು ಇವತ್ತೇ ಯಾಕೆ ಆ ನಿಟ್ಟಿನಲ್ಲಿ ಪ್ಲಾನ್ ಮಾಡಬಾರ್ದು? ಆ ಉದ್ದೇಶದಲ್ಲಿ ಈ ಸಂಚಿಕೆಯನ್ನು ಮಾಡಿದ್ದೇನೆ. ಅತಿ ಶೀಘ್ರದಲ್ಲಿ ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಳ್ಳಿ. ಒಳ್ಳೆಯ ಈಕ್ವಿಟಿ ಫಂಡ್ಸ್ಗಳಲ್ಲಿ ನಿಮ್ಮ ಹಣವನ್ನು ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪವೇ ಹಾಕ್ತಾ ಬನ್ನಿ. ಅದು ಮುಂದಿನ ದಿನಗಳಲ್ಲಿ ಉತ್ತಮ ನಿಮಗೆ ರಿಟರ್ನ್ಸ್ ಅನ್ನು ಕೊಡ್ತದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.